ಹೌದ್ ಮಾರ, ನೀವ್ ಹೇಳುದು ಕರೆ ಐತ್ರಿ. ನಮ್ಮೂರಾಗನು ಒಂದಿಸ್ ಮಂದಿ ಅದಾರ್ರಿ, ಅವನವನ ಹಗಲ್ ಹಗಲಿನ ಕುಡ್ದು ಓಣಿ ತುಂಬಾ ಹಲಬ್ಕೋತ ಅಡ್ಡಾಡ್ತಿರ್ತಾವ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ನಿಮ್ ಮಗಳ್ರಿ.
ಅಯ್ಯಪ್ಪ, ಏನ್ ಕೇಳ್ರಿ, ಲಘು ಎಬ್ಸ್ರಿ, ಏನ್ ಕೇಳ್ರಿ,
ಅಂಥ ದೇವದಾಸೆ ಉಳಿಲಿಲ್ಲ ಇನ್ನು ಆರೋ.
ಹಲೋ, ಹಾ ಹೇಳ. ಹಾ ಬರಾಕತ್ತೇವ್, ಇಲ್ಲೇ ದಾರಾಗದೇವಿ. ಬಂದ್ವಿ ಬಂದ್. ಹಾ ಆಯ್ತ್ ಆಯ್ತ್, ಬರ್ರಿ, ಊಟಕ್ಕೆ ಕರಾಕತ್ತಾರ.
ಲಘು ಮುಗಿಸ್ರಿ. ಸಾವಕಾಶ್ರ.
ಹ್ಮ್ ಮಾರ, ಮನ್ಯಾಗ ಒಟ್ಟ ಡೌಟ್ ಬರ್ಬಾರ್ದ್ರ ಕುಡ್ದಿದ್ದ.
ಅಪ್ಪ, ಹೌದ್ರಿ, ಕೊಡ್ರಿ. ಏ ಅಪ್ಪ,
ಬರ ಹೋಗೋಣ
ಬರ್ರಿ. All done, all all ಬತ್ರಿ, ಮನಿ ಬತ್ರಿ.
ಮರ.
ಹಾ,
ಇದ ನಿನ್ ಗೊಂಜಾಳ ನೋಡಕ್ ಹೋಗಿದ್ದ. ನೀ ಮಳ್ ನಂಗ್ ಮನಿ ಬಿಟ್ಟು ಹೊಂಟಾಗ ಗೊತ್ತಿತ್ ನನ್ಗ ಸೆರೆ ಕೂಡ ಹೊಂಟಾನಂತೇಳಿ.
ಬಾಯಿ ಮುಚ್ಚ. ರೋಡ್ ರೋಡ್ನ್ಯಾಗ ನಿಂತು ಅದ್ರ ಬ್ಯಾಡ್ ನೀ. ಹಳ್ಯಾರ ಹಳ್ಯಾರ ಬಂದಾರ ನೋಡು. ಸುಮ್ಮ ಸರಳ ಸರಳ ಊಟ ಹಚ್ಚ ನೀ. ಹಳ್ಯಾರ ಮುಂದೆ ಕಿಮ್ಮತ್ ಕಳಿಬೇಡ. ಸರಳ ಊಟಕ್ಕೆ ಹಚ್ಚ.
ಹೋಗ್ಬಾ ಹೋಗ್ಬಾ ಒಳಗ. ಹಳೆ ಅಂದ್ರ ಬರ್ರಿ, ಬಕೆಟ್ನಾಗ ನೀರ್ ಅದಾವ, ಕಾಲ್ ತಕೊಂಡ್ ಒಳಗ್ ಬರ್ರಿ, ಊಟ ಮಾಡುವಂತ್ರಿ.
ದೇವಕ್ಕ, ನಿಮ್ಮ ಅಪ್ಪಗಟ್ಟು ನಿಮ್ ಗಂಡಗಟ್ಟು ಉಣ್ಣಾಕ್ ಕೊಡುವ.
ಹಾ ಬೇ. ಆತ.
ಮಾಮರ.
ಅದ್ರ ಕುಂದ್ರ
ಹ್ಮ್ ಹ್ಮ್ thank you.
ಕುಂತ್ರಿ ಹಳಂದ್ರ ಕುಂತ್ರಿ.
ಹಾ ಹಾ ಹಾ.
ಹಾ
ಯವ್ವ, ಮಾವ, ನೀ ಮನುಷ್ಯ ಅಲ್ಲ,
ಹಾ ಮತ್ರಿ
ದೇವ್ರು. ಮಾಮ ಬಿಯರ್ ಕುಡಿಸಿ ಮಟನ್ ತಂದ್ ನನ್ನ ಅತಿಥಿ ಸತ್ಕಾರ ಮಾಡ್ತಿ.
ನೀವ್ ಹಳೆಂದ್ರಲ್ರಿ, ಮತ್ತ ಅಟ್ಟು ಮಾಡ್ಲಿಲ್ಲ ಅಂದ್ರೆ ಹ್ಯಾಂಗ್ರಿ?
ಮಾರ, ನಿಮ್ಮಂತ ಮಾವರ್ನ ಪಡ್ಯಾಕ ನಾನು ಏಳು ಜನ್ಮದ ಪುಣ್ಯ ಮಾಡ್ಬೇಕು, ಪುಣ್ಯ ಮಾಡ.
ಹಾ ಹಾ ಚಲೋ ಆತ್ರಿ. ಇನ್ ಮುಂದಿನ ಏಳು ಜನ್ಮನು ನೀವ ಹಳೆ ಆಗ್ರಿ.
ನಾನ ಹಳೆ ಆಕಿನ ನನ್ನ ಹೆಂಡತಿ, ನೀವ ನಮ್ಮ ಮಾವ.
ಹಾ ಹ್ಞೂ, ನಮ್ಮ ಮಾವ ಅಂದ್ಮೇಲೆ ಅಕ್ಕಿನ ಎಂಟ ಆಗ್ಬೇಕು ಇನ್ನೇ.
ಹಾ, ಏಯ್ ಡಾರ್ಲಿಂಗ್, ಫ್ಲೈಟ್ ಕೊಡ, ಫ್ಲೈಟ್ ಕೊಡಲ್ಲ.
ಏಯ್ ಹಳೇಂದ್ರ ಸಾವಕಾಶ ಮಾತಾಡ್ರಿ.
ಹ್ಮ್ ಹ್ಮ್ ಹ್ಮ್
ಏವ ಇದು ಪುರಿ ಕರ್ದಾಳ ಪುರಿ.
ಹ್ಮ್ ಹ್ಮ್
ಪೂರಿ ಅಲ್ಲಪ್ಪ, ಅದು ರೊಟ್ಟಿ ಐತಿ.
ಹಾ ರೊಟ್ಟಿ ರೊಟ್ಟಿ ಹಾಕ ಹಾಕ ಹಳೇಂದ್ರಾಗ ಹಾಕ.
ರೊಟ್ಟಿ ಗೊತ್ತಾಗುದಿಲ್ಲ.
ಮಟನ್ ಚಲೋ ಬೇಯಿಸಿಲ್ಲ.
ಮಾಮರ, ಈ ಮಸಾಲೆ ವಾಸನೆಗೆನ ನನ್ನ ಅರ್ಧ ಹೊಟ್ಟೆ ತುಂಬುತ್ ನೋಡ್ರಿ.
ಹಾ
ಹೊಟ್ಟೆ ತುಂಬಿದ್ರಿ ಇಲ್ಲ ಕುಂತಿರ್, ನಡೀರ್ ಹೊರ್ಯಾಕ.
ಡಾರ್ಲಿಂಗ್, ನನಗ ಮಟನ್ ಊಟ ಅಂದ್ರ ಎರಡು ಹೊಟ್ಟಿ, ಒಂದ್ ಹೊಟ್ಟೆ ತುಂಬಿದ್ರು ಇನ್ನೂ ಒಂದ್ ಹೊಟ್ಟೆ ಖಾಲಿ ಐತಿ. ಹಾಕ ಸಾರ್ ಹಾಕ.
ಪೀಸ್ ಹಾಕ.
ಹಾಲ್ ಹಾ ಬಾಬಾ.
ಯಪ್ಪ, ನಿನ್ಗೂ ಸಾರ್ ಹಾಕ್ಲಿ?
ನಂಗ ಆಮೇಲೆ ಹಾಕಾಕತ್ತ. ಹಾಕ ಹಾಕ.
ಮಮ್ಮ, ಚೇರ್ಸ್.
ಹಾ, ಚರ್ಸ್. ಹಳಂದ್ರ ಆ ಊಟ ಚಲೋ ಆತಿಲ್ರಿ?
ಮಸ್ತ್ ಮಸ್ತ್ ಅಂದ್ರ ಮಸ್ತ್ ಆತ್ ನೋಡ್ರಿ ಮಮ್ಮರ. ದೇವಿಕಾ, ಲಗುನ ರೆಡಿ ಆಗ, ಹೊತ್ ಮುಳುಗುದ್ರೊಳಗ ಊರ್ಗ್ ಹೋಗೋಣಂತೆ.
ಹಳೇಂದ್ರ ಇವತ್ತರ ಬಂದಿರಿ, ಒಂದ್ ಎರಡ್ ದಿನ ಇದ್ದು ಹೋಗ್ರಲ್ಲ.
ಹ್ಮ್ ಏ ಬ್ಯಾಡ್ರಿ ಮಾಮರ, ಮನ್ಯಾಗ ಅವು ಒಬ್ಬಾಕೆ ಹಾಕಾಳ್ರಿ, ಅದಕ್ ಲಗುನ ಹೋಗಬೇಕ. ಆಕಿನೂ ಬರ್ಬೇಕಾರ ಹೇಳಿ ಕಳ್ಸ್ಯಾಳ್ರಿ, ಇವತ್ತ ಕರ್ಕೊಂಡ್ ಬಂದ್ಬಿಡು ಅಂತ ಹೇಳಿ.
ಓ ಹೌದಾ?
ಹ್ಮ್
ಆತ್ರಿ, ಹೋಗಿರಂತ. ಅಕ್ಕಿನೂ ಸ್ವಲ್ಪ ಊಟ ಮಾಡ್ಲಿ, ಮಠ ಎಲಡಿಗೆ ಹಾಕೋರಿ.
ಹ್ಮ್ ಆಯ್ತು ತೋರಿ.
ನೀವ್ ಏನೇ ಹೇಳ್ರಿ ಹೇಳ್ಯಾರ, ನನ್ನ ಹೆಂಡತಿ ಮಾಡಿದ ಮಟನ್ ಅಡ್ಗಿ ನಂಗೆ ಭಾಳ ಇರಿಸ್ತೈತ್ರಿ.
ಹ್ಮ್
ಯಾವ ದಾಬಾದ ಅಡ್ಗಿನೂ ಹತ್ತೋದಿಲ್ಲ ಅಕ್ಕಿ ಕೈ ರುಚಿ ಮುಂದ.
ಮಮಾರ, ನಾನು ಸಾಕಷ್ಟು ಸಾಧಿಕಾನ ಒಳಗ ಉಂಡೇನ್ ಖರೆ ರೀ, ಆದ್ರ ಅತ್ತೆಯವ್ರ ಕೈಯಾಗಿನ ಅಡ್ಗೆ ಉಂಡಂಗ ಅನ್ಸೋದನ ಇಲ್ಲ.
ಹಾ
ಹಂಗ ಮಸಾಲೆ ಹಾಕ್ತಾರ, ಹಂಗ ಹದ ಹಾಕ್ತಾರ.
ಹ್ಮ್ ಹಾ
ಇರಪ್ ಕಾಕ, ನಮ್ಮ ಮನ್ಯಾಗಿನ ಕುರಿ ಪಾಲ್ ಹಾಕ್ಯಾರಂತ ತಗೋತಿನ.
ಎಲ್ಲಾ ಇವನ ನಮ್ಮ ಹಳೆಯ ಬಂದಿದ್ದಕ್ಕ ಎರಡ್ ಕಿಲೋ ಅಂಗಡಿಯಿಂದ ತಗೊಂಡ್ ಬಂದ ಈಗರೆ ಉಂಡು ಕೂತೀವಲ್ಲೋ ಮರಾಯ, ಅಷ್ಟ್ರೊಳಗ ನೀ ಬಂದಿ.
ಈಗ ಉಂಡ್ರಿ ನಾ ತಗೋರಿ ಕಾಕ, ರಾತ್ರಿ ಉಣ್ಣಾಕ್ ಬರ್ತೈತ್ರಿ.
ಹ್ಮ್
ಬ್ಯಾಡವಪ್ಪ, ನಮ್ಮ ಹಳೆಯಾರು ಊರ್ಗ್ ಹೊಂಟಾರ, ನಾನು ಆಕಿನೂ ಇಬ್ರ ಇರ್ತೀವಿ, ಇದ್ದ ತಿಂತೀವಿ ಬಿಡ, ಬ್ಯಾರೆ ಯಾರನ್ನಾರ ಕೇಳಿ.
ಏ ತಮ್ಮ, ಮರಿ ಎಳೆದಿತ್ತನ ಬಲ್ತಿತ್ತ?
ಎಳೆ ಮರಿ ರೀ ಮಾಮಾರ, ಬೈಕ್ ಗುದ್ದಿ ಕಾಲ್ ಮುರಿದಿತ್ತಂತ್ರಿ, ಅದಕ್ಕ ಪಾಲ್ ಹಾಕ್ಯಾರ.
ಹ್ಮ್ ಮಾಮಾರ, ಮರಿ ಎಳೆದೈತಂತ್ರಿ, ಒಂದ್ ಪಾಲ್ ತರಿಸ್ಬಿಡ್ರಿ, ಉಂಡ್ ಬಿಡು ನಿನ್ನಮ್ಮೆ.
ಹಾ ಅಲ್ಲೇ ಇವನ ಅಪ್ಪನ ಈಗ ಗಂಟ್ಲ ಹರಿಯಂಗ್ ತಿಂದಾನೆ, ಮತ್ ಕುರಿ ಪಾಲ್ ತರ್ಸಂತಾನಲ್ಲಪ್ಪ ಇವ. ಇವಂದೇನು ಹೊಟ್ಟೆ ಐತೋ ಏನು ಮಟ್ಟೆ ಐತೋ? ಅಲ್ರಿ ಹಳ್ಯಾರ, ಊರ್ಗ್ ಹೋಗ್ತೀನಿ ಅಂದ್ರಲ್ಲ ಮತ್ತೆ?
ಇಲ್ಲ ಅಲ್ರಿ ಮಾವ್ರ, ಮತ್ತೆ ಹೆಂಗೂ ನೀವು ಹೋಗೋದು ಬ್ಯಾಡ ಅನ್ರಿ, ನಾವು ಇವತ್ತೊಂದ್ ದಿನ ಇದ್ದು ರಾತ್ರಿ ಉಂಡ ಮುಂಜಾನೆ ಕೆದ್ದಾರ ಹೋಗ್ಬಿಡ್ತೇವೆ.
ಮತ್ತ ನಿಮ್ಮವಾರು ಒಬ್ರೇ ಇರ್ತಾರ, ಹೋಗ್ಬಿಡ್ತೀನಿ ಅಂದ್ರಲ್ರಿ.
ಇಲ್ಲಾಳ್ರಿ, ಅವನವ್ನು ಇವತ್ತೊಂದ್ ದಿವ್ಸಕ್ಕೆ ಆಕೇನ್ ಸಾಯೋದಿಲ್ಲ. ನಾ ಎಲ್ಲ ಫೋನ್ ಹಚ್ಚಿ ಹೇಳ್ತೇನ್ರಿ, ನಾಳೆ ಬರ್ತೇವೆ ಅಂತ ಹೇಳಿ. ನೀವು ಕುರಿ ಮಟನ್ ತರಿಸಿ ಹೇಳ್ತೀರಿ, ರಾತ್ರಿ ಒಂದ್ ರೌಂಡ್ ಜಾತ್ರೆ ಬಿಡೋಣಂತೆ.
ಆಯ್ತು ತಗೋರಿ, ತರಿಸ್ತೀನಿ.
ಹ್ಮ್ ಲೇ ದೇವಿಕಾ, ಆ ಒಣ ಕಾಯಿ ಕೊಡ್ಲಿಲ್ಲ, ಮಾವಾರ್ ಮಟನ್ ತರ್ಸಾಕತ್ತಾರ, ಸುಲಿದ್ ಕೊಡ್ತೇನೆ.
ಲೇ ತಮ್ಮ, ನಮ್ಗೊಂದು ಪಾಲ್ ಕೊಡತ್ ಹೇಳಪ್ಪ, ರೊಕ್ಕ ನಾಳೆ ಕೊಡ್ತೀನಿ ನಿಮ್ಮ ಅವ್ಗ.
ಆಯ್ತು ತಗೋ ಕಾಕ.
ಹುಷಾರವ್ವ ಮಗಳ, ಹುಷಾರ್ ನೋಡು. ಹಳೆಯಾರ ಹಗರ್ಕ ಹೊಡ್ರ ಗಾಡಿನ.
ಹ್ಮ್ ಆಯ್ತು ರೀ, ಆಯ್ತು.
ಹಾ ಸಾವಕಾಶ ಹೋಗ್ರಿ.
ಹ್ಮ್
ಅಳ್ಯಾರ ಫೋನ್ ಮುಟ್ಟಿದ ಕೂಡಲೇ ಫೋನ್ ಮಾಡ್ರಿ ನಿಮ್ಮ ಅತ್ತಿ ಫೋನ್ಗೆ.
ಹಸ್ತನ್ ತೋರಿ, ಹಸ್ತನ್ ಬರ್ತಾರ್ರಿ.
ಹಾ ಹೋ ಬಾವಾ,
ಬರ್ತೇನೆ.
ಹೋಗ್ ಬರ್ರವ್ವ.
ಹೋ ಬಾ ಹೋ ಬಾ. ಆಹಾ, ನಮ್ಮ ಹಳೆಯ ಮಗಳು ಹೋಗುದ್ ನೋಡಿದ್ರ ನಂದಿ ಮ್ಯಾಗ ಶಿವ ಪಾರ್ವತಿ ಹೋದಂಗ ಆತ್ ನೋಡ.
ಹೌದ್ ನೋಡ್ರಿ.
ಬಾ.
ಮಾತೋಶ್ರೀ ಅವರಿಗೆ ಪ್ರಣಾಮಗಳು. ನಿನ್ನ ಮಾಹಿಷ್ಮತಿ ಸಾಮ್ರಾಜ್ಯಕ್ಕೆ ದೇವಸೇನಾಳನ್ನು ಕರೆದು ತಂದಿದ್ದೇನೆ. ಆಕೆ ಮುಕುಳಿ ಮ್ಯಾಗ ಹೋದ ಬಾಂಡೆ ತಿಕ್ಕಾಕ ಹಚ್ಚ.
ಅಲ್ಲಲ್ಲ, ನಿನ್ನೆ ಕರ್ಕೊಂಡ್ ಬಾ ಅಂತ ಹೇಳಿದ್ರೆ ಇವತ್ತು ಕರ್ಕೊಂಡ್ ಬಂದೇನು? ಇನ್ನೊಂದ್ ಎರಡ್ ದಿವಸ ಅಲ್ಲೇ ಇದ್ದು ಬಿಡ್ಬೇಕಿಲ್ಲ?
ಆತ್ ಬಿಡು, ಈಗರೇನಾತ್ ಹೊಳ್ಳೆಕೆ. ಏ ಬಾಲ, ಹತ್ ಹತ್.
ಏ ರೀ ಸುಮ್ಮಿರ್ರಿ, ಅತ್ತಿ ಕೈಲ ಬೈಸ್ಕೊಳ್ಳಿಲ್ಲ ನಿಮ್ಗೆ ಸಮಾಧಾನ ಆಗಂಗಿಲ್ಲಣ. ಬರ್ರಿ ಸುಮ್ನ ಅತ್ತಿಯರ.
ಅಲ್ಲಲ್ಲ, ಮನ್ಯಾಗ ಮುದುಕಿ ಒಂದ ಇರ್ತೈತಿ, ಹೊಳ್ಳಿ ಲಗುನ ಬರ್ಬೇಕನ್ನೋ ಖಬರ್ ಬೇಡ ನಿನಗ?
ಏನು ಒಂದ್ ದಿನದಾಗ ನಿನ್ ಸಾಮ್ರಾಜ್ಯ ಯಾರ ಕಳ್ತನ ಮಾಡಿದ್ರನ? ಏನ್ ನಿನ್ನಂತ ಬ್ಯೂಟಿ ಕ್ವೀನ್ ಅನ್ನು ಯಾರ ಕಿಡ್ನಾಪ್ ಮಾಡಕ್ ಬಂದಿದ್ರ? ಇವಾಗ ನಿನ್ನವನ ನಮಗೂ ಆಸ್ರ ಬ್ಯಾಸರ ಅಂತ ಇರ್ತಾವ, ಅದಕ್ಕೆ ಬ್ಯಾಸರ ಕಳ್ಕೊಳಕ್ ಅತ್ತಿ ಮನೆಗೆ ಹೋಗಿದ್ದೆ.
ಹೌದೌದು, ಬಹಳ ದುಡು ದುಡು ದುಡ್ದು ಬ್ಯಾಸತ್ತಿದಿ, ಅದಕ್ಕ ಬ್ಯಾಸರ ಕಳ್ಕೊಳಕ್ ಹೋಗಿದ್ದೇನ? ಅಲ್ಲೇ ಇದ್ದು ಬಿಡ್ಬೇಕಿಲ್ಲ?
ಅಂದ್ರ ನಿನ್ನ ಮಾತಿನ ಅರ್ಥ ನಾ ದುಡಂಗಿಲ್ಲ, ಮೈಗಳದನಿ ಫಾಲ್ತು ತಿರ್ಗಾಡ್ತೇನೆ ಅಂತ, ಹೌದಿಲ್ಲ? ಹೌದ, ನಾ ದುಡಂಗಿಲ್ಲ. ಯಾಕೆ ದುಡಿಬೇಕ? ನಮ್ಮಪ್ಪ ಸಾಯ್ಬೇಕಾರ ನಾ ಸಾಕಷ್ಟು ಆಸ್ತಿ ಮಾಡಿಟ್ಟಾನ, ನನ್ನ ಮಗ ತಿಂದು ಉಂಡ ರಾಜನಂಗಿರ್ಲಿ ಅಂತೇಳಿ. ಹಿಂಗಿರ್ಬೇಕಾರ ನಾ ಯಾಕೆ ದುಡಿಲಿ?
ಹೌದು, ಜಗ್ಗಷ್ಟು ಮಾಡಿಟ್ಟಾನ, ನೀನು ತಿಂದುಂಡು ಮೆರಿವಂತಿ. ಮನ್ಯಾಗ ಅಡ್ಗಿ ಮಾಡಕ್ ಎಣ್ಣಿಲ್ಲ, ಗಂಡಸಾಗಿ ಮೊದಲು ತಂದು ಕೊಡ ಬಾಹುಬಲಿ.
ಏ ನಿಮ್ಮ ಅವನ ರಸ್ತೆದಾಗ ನಿಂದಿಸ್ಕೊಂಡು ಯಾಕೆ ಮಾನ ಮರ್ಯಾದೆ ತೆಗಿತೀನಿ ನಂದು? ಕೆದರ್ ಕೆರೆ ಉಲೆ ಹೊಡ್ಸ್ಕೊಳ್ಳೋದು ಅಂದ್ರೆ ಇದೇ ಇರ್ಬೇಕು. ಬಾ, ನೀನು ಸಸಿ ಬಿಸಿ ಬಿಸಿ ಚಾ ಮಾಡಿ ಕೊಡ್ತಾಳ, ಕುಡ್ದು ಕಟ್ಟಿ ಹಿಡ್ಕೊಂಡು ಕುಂದ್ರು ಅಂತೆ. ನಡಿ ಒಳಗ್ ನಡಿ. ಲೇ, ನಂಗೊಂದ್ ಸ್ವಲ್ಪ ಉಣ್ಣಾಕ್ ತೊಗೊಂಬಂದ್ ಕೊಡ, ನಾ ಹೊರಗೆ ಹೋಗೋದೈತಿ.
ಹ್ಮ್ ಆಯ್ತು
ಆಮೇಲೆ ಅವಾಗ ಒಂದಿಟ್ಟು ಚಾ ತಂದು ಕೊಡಂಗ.
ಆಯ್ತು, ತಗೊಂಬರ್ತೀನಿ ಕುಂದ್ರಿ.
ಹ್ಮ್ ಹ್ಮ್ ಯಪ್ಪ ಯವ್ವ, ಅಲ್ಲಿ ಮಾವಾರ ಊರಾಗುನು ಮಳಿನ ಇಲ್ಲಿ ನೋಡ್ಬೆ, ಎಲ್ಲಾ ಪೀಕ ಒಣಗಿ ಹೋಗ್ಯಾವ.
ಹೌದಾ?
ಹ್ಮ್.
ಬೋರ್ ನೀರ್ ಬಿಡ್ಬೇಕಿಲ್ಲ?
ಬೋರು ಕೆಟ್ಟೈತಂತ, ರಿಪೇರಿನ ಮಾಡ್ಸಿಲ್ಲ, ಅದು ಸ್ವಾದಗೇಡಿ. ಹ್ಮ್.
ಅತ್ತೇರಿ
ಆ
ಸಾರ್ ಎಲ್ಲಿಟ್ಟಿರಿ?
ಅಲ್ಲೇ ಮೂಲೆ ಗುಂಡ್ಯಾಗ ಐತ್ ನೋಡು, ಸಿಗ್ತಾ ಇಲ್ಲ?
ಹಾ ಸಿಕ್ಕೈತ್ರಿ.
ಎದ್ರ ಸಾರ್ ಇದು? ಏನ್ರ ಸ್ವಾದ ಐತನ ಇಲ್ಲಿ ಇದ್ರಾಗ?
ಬ್ಯಾಳಿ ಕಟ್ಟಿಂದ ಐತಲ್ಲ, ತಿಂದರ್ ನೋಡು ಎಂತ ಚಲೋ ಐತಿ.
ಯವ್ವ, ನನಗೆ ಈ ಬ್ಯಾಳಿ ಸಾರು ಟಮಾಟಿ ಸಾರು ಒಟ್ಟ ಹಿಡ್ಸಂಗಿಲ್ಲ. ನನಗೇನೇ ಇದ್ರು ಮಟನ್ ಸಾರು ಕೋಳಿ ಸಾರು ಇವಷ್ಟ ಹಿಡಿಸ್ತೈತಿ.
ಹಾ, ಹಿಡಿಸ್ತೈತಿ ಹಿಡಿಸ್ತೈತಿ. ದಿನಾಲು ಅದನ್ನ ತಿನ್ಕೋತ ಹೋಗು, ರೋಗ ರುಜಿ ಬರ್ತಾವು. ಅನಂತ ಕಾಲ ಕಾಯಿಪಲ್ಲೆ ಕಾಳ ಕಡಿನೆ ಶ್ರೇಷ್ಠ ಮನುಷ್ಯಾಗ.
ಯವ್ವ, ನೀ ಏನ ಹೇಳ, ಸಕಲ ಮೃಷ್ಟಾನ್ನ ಭೋಜನ ಉಂಡ್ರುನು ನನಗ ಈ ಮಟನ್ ಸಾರು ಕೋಳಿ ಸಾರು ತಿಂದಂಗ ಆಗುದಿಲ್ಲ. ಎರಡ ಪೀಸ್ ಇರುವಲ್ವಕ ಬರೀ ಸಾರ್ ಹಾಕೊಂಡ ಇಡೀ ಊಟ ಮುಗಿಸ್ಬಿಡ್ತೇನೆ ನಾನು. ಒಂದ್ ಮಾತ್ ಹೇಳ್ತೇನೆ, ಮಸಾಲೆ ಹಾಕಿದ ಮಾಂಸದ ರುಚಿನ ರುಚಿ. ಯವ್ವ, ಒಂದ್ ದೊಡ್ಡ ತಾಟ್ನ್ಯಾಗ ಕಡಕ್ ರೊಟ್ಟಿ ಮುರಿದ್ ಹಾಕಿ ಅದ್ರ ಮ್ಯಾಲ ಸುಡು ಸುಡು ಸೇರ್ವಾ ಹಾಕೊಂಡು ಕಂಡ ಕಡ್ಕೊಂತ ಎಲುಬು ಸಿಕ್ಕೊಂತ ಅದ್ರ ಮಜಾನ ಬ್ಯಾರೆ, ಅದ್ರ ರುಚಿನ ಬ್ಯಾರೆ. ನೋಡಲ್ಲ, ನಾ ಹೇಳುದ್ ಕೇಳಿ ನನ್ನ ಹೆಂಡತಿ ಬಾಯಾಗ ಹೆಂಗ್ ನೀರ್ ಬರಾಕತ್ತಾವ, <laughs> ನಿನ್ನ ಬಾಯಾಗು ಬರಾಕತ್ತಾವ ಮತ್ತ.
ಅದೇ ಹೊಲಸ ಹಳೆ ಹೊಲಸ, ಅದನ್ನ ಯಾಕೆ ನೆನಸ್ತೀನಿ ನನ್ ಮುಂದ? ಮುಂಜಾನಿದು ತಿಂದದ್ದೆಲ್ಲ ಗಂಟ್ಲಕ್ ಬಂದಂಗಾತು. ಸುಮ್ನೆ ಬಾರಿಸ್ಕೊಟ್ಟು ತಿಂದೆ.
ಅಲ್ಲ, ಇವನ ಇದ್ದಿದ್ ಹೇಳಿದ್ರೆ ಎದ್ದು ಬಂದ್ ಎದಿಗ್ ಹೋದ್ರಂತ ಹಂಗಾತಿದೆ. ಕೇಳಿಲ್ಲ, ಒಂದ್ ನೂರ್ ಕಡಬ್ ತಿನ್ನೋದು ಒಂದ್ ಎಲಬ್ ಸಿಪ್ಪುದು ಸಮ ಅಂತ ಗಾದಿ ಮಾತ ಐತಿ.
ಆ ಗಾದಿ ಮಾತ್ನ ನಿನ್ನಂತ ಪಡ್ಪಶನ ಹೇಳಿರ್ಬೇಕು. ನೂರ್ ಕಡಬನ ಒಂದ್ ಎಲುಬಿಗೆ ಹೋಲಿಸಿ.
ಹ್ಮ್, ಅದ ಮತ್ತ ಎಲಬಿನ ರುಚಿ ಗೊತ್ತಿದ್ದವನ ಇದನ್ನ ಹೇಳಿದ್ದ. ನಿನಗೇನ ಗೊತ್ತಾದ್ರ ರುಚಿ?